ಇನ್ನು ಟಿವಿ ನೈನ್ ನಡೆಸಿದಂತಹ ಏನ್ ರೋಡ್ ಗುರೂ ಅಭಿಯಾನದ ಬಿಗ್ ಇಂಪ್ಯಾಕ್ಟ್ ಆಗಿದೆ. ವರ್ಷದ ನಂತರ ಡಾಂಬರ್ ಕಾಣ್ತಾ ಇದೆ ಬೆಂಗಳೂರಿನ ರಸ್ತೆ. Subbaiah circle to Richmond circle ಡಾಂಬರೀಕರಣ. ರಸ್ತೆ ಗುಂಡಿಗಳಿಂದ ಬೇಸತ್ತು ಹೋಗಿದ್ರು ಜನ, ಈಗ ಸ್ವಲ್ಪ ನೆಮ್ಮದಿ ಕಾಣ್ತಾ ಇದ್ದಾರೆ. ಡಾಂಬರ್ ಹಾಕೋದನ್ನ ನಿಂತು ನೋಡಿದ್ದಾರೆ ಸ್ಥಳೀಯರು. ಅಂದ್ರೆ ಇದು ನೋಡ್ದೇನೆ ವರ್ಷಗಟ್ಟಲೆ ಆಗ್ಬಿಟ್ಟಿತ್ತು. ಟಿವಿ ನೈನ್ಗೆ ಧನ್ಯವಾದ ಕೂಡ ತಿಳಿಸಿದ್ದಾರೆ ಸ್ಥಳೀಯರು. ವರ್ಷ ಆದಮೇಲೆ ಡಾಂಬರ್ ಕಾಣ್ತಾ ಇದೆ. ಸುಬ್ಬಯ್ಯ ಸರ್ಕಲ್ ಟು ರಿಚ್ಮಂಡ್ ಸರ್ಕಲ್ನ ಡಾಂಬರೀಕರಣವನ್ನ ನೋಡ್ತಾ ಇದೀವಿ. ಅಲ್ಲಲ್ಲಿ ಪ್ಯಾಚ್ ವರ್ಕ್ ಅನ್ನು ಮಾಡ್ತಾ ಇದ್ದದನ್ನು ಗಮನಿಸ್ತಿದ್ವಿ ಈವರೆಗೆ. ಅದು ಒಂದು ಮಳೆಗೆ ಎಲ್ಲವೂ ಕೂಡ ಮತ್ತೆ ಬಾಯಿ ತೆರಿತಿತ್ತು. ಆದರೆ ಈ ಬಾರಿ ಸಂಪೂರ್ಣವಾಗಿ ಡಾಂಬರೀಕರಣವನ್ನೇ ಮಾಡಿರುವಂಥದ್ದು ಕೊಂಚ ನೆಮ್ಮದಿ ತರ್ತಾ ಇದೆ ಸ್ಥಳೀಯರಿಗೆ. ಟಿವಿ ನೈನ್ ನಿರಂತರವಾಗಿ ಏನ್ ರೋಡ್ ಗುರು ಎನ್ನುವಂತಹ ಅಭಿಯಾನದ ಮೂಲಕ ಬೆಂಗಳೂರಿನ ರಸ್ತೆ ಗುಂಡಿಗಳ ಅನಾವರಣ ಮಾಡಿತ್ತು. ಎಲ್ಲಿ ಸಮಸ್ಯೆ ಆಗ್ತಾ ಇದೆ, ಜನರಿಗೆ ಎಷ್ಟು ಇದು ತೊಂದರೆ ಕೊಡ್ತಾ ಇದೆ ಅನ್ನೋದನ್ನ ಸಂಪೂರ್ಣ ಚಿತ್ರಣ ತೆರೆದಿಟ್ಟಿತ್ತು ಸರ್ಕಾರದೆದುರು. ಈಗ ಕೊನೆಗೂ ಎಚ್ಚೆತ್ತುಕೊಂಡಂತಹ ಜಿಬಿಎ ಡಾಂಬರೀಕರಣವನ್ನ ಮಾಡ್ತಾ ಇದೆ. ಹೀಗಾಗಿ ಬೇಸತ್ತ ಜನ ಸ್ವಲ್ಪ ನೆಮ್ಮದಿ ಕಾಣ್ತಾ ಇದ್ದಾರೆ. ಜೊತೆಗೆ ಈ ಡಾಂಬರ್ ಹಾಕೋದನ್ನ ನಿಂತು ನೋಡಿದ್ದಾರೆ ಸ್ಥಳೀಯರು. ಅಂತೂ ಹಬ್ಬ ನಮಗೆ ಇನ್ನು ನಿತ್ಯ ಓಡಾಟಕ್ಕೆ ಸುಲಭ ಆಯ್ತಲ್ಲ ಎನ್ನುವಂತಹ ಸಮಾಧಾನ ಅವರಲ್ಲಿ. ಜೊತೆಗೆ ಟಿವಿ ನೈನ್ಗೆ ಧನ್ಯವಾದ ಕೂಡ ತಿಳಿಸಿದ್ದಾರೆ. ದೃಶ್ಯಗಳಲ್ಲೂ ನೋಡ್ತಾ ಇದ್ದೀವಿ ನೋಡಿ, ಇಂಥ ರಸ್ತೆ ಕಾಣದೆ ವರ್ಷಗಟ್ಟಲೆ ಆಗಿತ್ತು. ಬರೀ ಗುಂಡಿ ಬಿದ್ದ ರಸ್ತೆಯಲ್ಲೇ ಸೊಂಟ ಮುರ್ಕೊಳ್ಬೇಕಾದಂಥ ಪರಿಸ್ಥಿತಿ ಬೆಂಗಳೂರಿಗರ ಪಾಲಿಗೆ. ಅದರಲ್ಲೂ ನಿರಂತರವಾಗಿ ಮಳೆ ಬರ್ತಾ ಇದ್ದಿದ್ರಿಂದ ಆ ಗುಂಡಿ ಬಿದ್ದ ರಸ್ತೆಗಳಲ್ಲಿ ನೀರು ತುಂಬ ಹೋಗ್ತಿತ್ತು. ಅದೆಷ್ಟು ಅಪಘಾತಗಳಾಗಿಲ್ಲ. ಬೇಸತ್ತು ಹೋಗಿದ್ರು, ರೋಸ್ ಹೋಗಿದ್ರು ಜನ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಟಿವಿ ನೈನ್ ನ ಬಿಗ್ ಇಂಪ್ಯಾಕ್ಟ್ ಏನ್ ರೋಡ್ ಗುರು ಅಭಿಯಾನದ ಇದೊಂದು ಬಿಗ್ ಇಂಪ್ಯಾಕ್ಟ್ ಆಗಿರ್ತಕ್ಕಂಥದ್ದು ನೀವೀಗಾಗಲೇ ಗಮನಿಸ್ತಾ ಇದ್ದೀರಾ. ಕಳೆದ ಎರಡೂವರೆ ವರ್ಷಗಳಿಂದ ಡಾಂಬರನ್ನ ಕಾಣದೇ ಇರತಕ್ಕಂಥ ರಸ್ತೆ ಇದೀಗ ಡಾಂಬರೀಕರಣಗೊಂಡಿರ್ತಕ್ಕಂಥದ್ದು. ಟಿವಿ ನೈನ್ ದೃಶ್ಯಾವಳಿಯಲ್ಲಿ ನೀವು ಗಮನಿಸಬಹುದಾಗಿದೆ. ಸುಮಾರು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಈ ಒಂದು ರಸ್ತೆಯಲ್ಲಿ ಸಾಗಬೇಕು ಅಂತ ಹೇಳಿದ್ರೆ ವಾಹನಗಳು ಸಂಚಾರಕ್ಕೆ ಸಾಕಷ್ಟು ಪಡಿಪಾಟಲನ್ನು ಪಡಬೇಕಾಗಿತ್ತು. ಸುಗಮವಾಗಿ ಸಂಚಾರ ಸಾಧ್ಯವಿರಲಿಲ್ಲ. ರಸ್ತೆ ಗುಂಡಿಗಳಂತೂ ಇಡೀ ರಸ್ತೆಯನ್ನು ಆವರಿಸ್ಕೊಂಡಿತ್ತು. ಇದೀಗ ಟಿವಿ ನೈನ್ ನ ಬಿಗ್ ಇಂಪ್ಯಾಕ್ಟ್ ಏನ್ ರೋಡ್ ಗುರು ಅಭಿಯಾನದ ಭಾಗವಾಗಿ ಈಗಾಗಲೇ ಸರ್ಕಾರ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಈಗಾಗಲೇ ಬಿಬಿಎಂಪಿ ಹಲವು ಬಾರಿ ತೇಪೆಯನ್ನು ಹಾಕುವಂತ ಕೆಲಸವನ್ನ ಮಾಡ್ತಿತ್ತು. ಸಂಪೂರ್ಣವಾಗಿ ಡಾಂಬರನ್ನ ಈ ರಸ್ತೆ ಕಂಡಿರಲಿಲ್ಲ. ಕಳೆದ ಎರಡೂವರೆ ವರ್ಷಗಳ ಬಳಿಕ ಟಿವಿ ನೈನ್ ಅಭಿಯಾನದ ಬಳಿಕ ಈಗಾಗಲೇ ರಸ್ತೆ ಸಂಪೂರ್ಣವಾಗಿ ಡಾಂಬರೀಕರಣವಾಗಿರ್ತಕ್ಕಂಥದ್ದು, ಸುಗಮವಾಗಿ ವಾಹನಗಳು ಸಂಚಾರಕ್ಕೆ ಅನುವಾಗಿರ್ತಕ್ಕಂಥದ್ದು ನೀವೀಗಾಗಲೇ ಟಿವಿ ನೈನ್ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಇಡೀ ರಸ್ತೆಯನ್ನ ಸಂಪೂರ್ಣವಾಗಿ ಡಾಂಬರೀಕರಣವನ್ನ ಮಾಡಿದ್ದಾರೆ. ಈ ಮೊದಲು ರಸ್ತೆ ಗುಡ್ಡಿ ಬಿದ್ದಂತ ಸಂದರ್ಭದಲ್ಲಿ ಹಾಗಾಗಿ ತೇಪೆಯನ್ನು ಹಚ್ಚುತ್ತಿದ್ದಂತಹ ಸರ್ಕಾರ ಇದೀಗ ಸಂಪೂರ್ಣವಾಗಿ ಡಾಂಬರೀಕರಣವನ್ನ ಮಾಡಿದೆ. ಇರ್ತಕ್ಕಂಥ ವಾಹನ ಸವಾರರನ್ನು ಕೂಡ ನಾವು ಮಾತನಾಡಿಸ್ತಾ ಹೋಗೋಣ, ಯಾವ ರೀತಿಯಾಗಿ ಸಮರ್ಪಕವಾಗಿರ್ತಕ್ಕಂಥ ರಸ್ತೆಯಿಂದಾಗಿ ಚಲಿಸೋದಕ್ಕೆ ಆರಂಭವಾಗಿದೆ ಅಂತ ಹೇಳಿ ಇಲ್ಲಿ K S R T C ಸಿಬ್ಬಂದಿಯನ್ನು ನಾನು ಮಾತನಾಡಿಸ್ತಾ ಹೋಗ್ತೇನೆ.
ಸರ್, ಸುಮಾರು ಎರಡೂವರೆ ವರ್ಷದಿಂದ ಈ ರೋಡ್ ಕಂಪ್ಲೀಟ್ ಆಗಿರಲಿಲ್ಲ. ಟಿವಿ ನೈನ್ ಅಭಿಯಾನ ಶುರು ಮಾಡ್ತು. ಅಭಿಯಾನದ ಬಳಿಕ ಈಗಾಗಲೇ ಸಂಪೂರ್ಣವಾಗಿ ಡಾಂಬರೀಕರಣ ಆಗಿರೋದು. ಏನ್ ಹೇಳ್ತೀರಾ ಸರ್ ಟಿವಿ ನೈನ್ ಏನ್ ರೋಡ್ ಗುರು ಅಭಿಯಾನ?
ನೀವು ಅಭಿಯಾನ ಮಾಡಿರೋದ್ರಿಂದ ವರ್ಕ್ ಆಗಿದೆ. ಹೌದು, ಈ ಜನಗಳೆಲ್ಲನೂ ಈ ಟಿ ವಿ ಇದು ಸೋಷಿಯಲ್ ಮೀಡಿಯಾ ಬಂದಮೇಲೆ ಇದೆಲ್ಲ ನೋಡ್ತಾ ಇರ್ತಾರೆ. ನೀವು ಅದ್ರ ಬಗ್ಗೆ ಜನಗಳಿಗೆ ಗಮನಕ್ಕೆ ತಂದಿದ್ದೀರಾ. ಅದ್ರ ಮೇಲೆ ಸರ್ಕಾರನು ಎಚ್ಚೆತ್ಕೊಂಡು ಒಳ್ಳೆ ಕೆಲಸ.
ಸರ್, ಈ ರಸ್ತೆನಲ್ಲಿ ಯಾವಾಗಲೂ ನೀವು ಓಡಾ vehicle K S R T C bus ಚಾಲನೆ ಮಾಡ್ತೀರಾ, ಟೂ ವೀಲರ್ಗಳು ಇರ್ತವೆ. ರಸ್ತೆ ಗುಂಡಿಗಳು ನೀವು ನೋಡಿ ಅಬ್ಸರ್ವ್ ಮಾಡಿದ್ರಿ, ಆ ಎರಡು ಅಡಿ ಮೂರು ಅಡಿ ಇದ್ದಿದ್ದು ರಸ್ತೆ ಗುಂಡಿಗಳು ಈಗ ಸಂಪೂರ್ಣವಾಗಿ ಯಾವ ರೀತಿ ಇದೆ ಓಡಿಸೋದಕ್ಕೆ, ಮತ್ತೆ ಟ್ರಾಫಿಕ್ ಜಾಮ್ ಆದಾಗಲೂ ಕೂಡ ಮೂವ್ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು.
ಕಷ್ಟ ಆಗ್ತಿತ್ತು, ಈಗ ಪರವಾಗಿಲ್ಲ, ಮೂವ್ ಮಾಡೋಕ್ಕೆಲ್ಲನೂ ಈಸಿ ಆಗಿದೆ. ಇವಾಗ ಮೂವ್ ಮಾಡೋದೆ ಅಂತ ಇದಿಲ್ಲ.
ಸರ್, ಮುಂಚೆ ಈ ರೋಡಲ್ಲಿ ಹೋಗ್ಬೇಕು ಅಂದ್ರೆ ಎಷ್ಟು ನಿಮಿಷ ಟೈಮ್ ತಗೊಳ್ತಿತ್ತು, ಈಗ ಎಷ್ಟು ನಿಮಿಷ ಟೈಮ್ ತಗೊಳ್ತಿತ್ತು?
ಇಲ್ಲಿಂದ ಇಲ್ಲಿಗೆ ಬರೋಕೆನೇ ಐದು ನಿಮಿಷ ಆಗೋದು. ಐದೇ ಇಲ್ಲಿಂದ ಈ ಒಂದು ಒಂದು ಸ್ವಲ್ಪ ದೂರನೇ ಇರೋದು, ಒಂದು ಐನೂರು ಮೀಟ್ರ್ ಇದೆ. ಒಂದು ಐದು ನಿಮಿಷದ ಮೇಲೆ ತಗೊಳೋದು. ಫುಲ್ಲು ಗಾಡಿಗಳು ಮಾತ್ರ ಮೂವ್ ಆಗೋಕ್ಕೆ ಕಷ್ಟ ಆಗೋದು. ಸಣ್ಣ ಪುಟ್ಟ ಗಾಡಿಗಳು ನಾವೇನೋ ಸ್ವಲ್ಪ ಇದು ಮಾಡ್ಬಿಡ್ಬೋದು, ಸಣ್ಣ ಗಾಡಿಗಳಾದರೆ ಅವು ಮೂವ್ ಮಾಡೋದು ಕಷ್ಟ ಆಗ್ತಿತ್ತು. ಅದನ್ನ ಸ್ವಲ್ಪ ಇವಾಗ ಸ್ವಲ್ಪ ಇಂಪ್ರೂವ್ ಆಗಿರೋದ್ರಿಂದ ನಮಗೂ ಒಂದು ಸಂತೋಷ ಆಗ್ತಿದೆ.
ಸರ್, ಆಕ್ಸಿಡೆಂಟ್ಗಳ ಪ್ರಮಾಣ ಹೆಚ್ಚಾಗೋದಕ್ಕೂ ಕೂಡ ರಸ್ತೆ ಗುಂಡಿಗಳೇ ಕಾರಣ ಆಗ್ತಿತ್ತು ಅಂತ
ಕಾರಣ. ಹೌದು, ಅದು ಇವಾಗ ಯಾರೋ ಬರ್ತಾರೆ, ಸಡನ್ ಆಗಿ ಬ್ರೇಕ್ ಹಾಕ್ತಾರೆ, ಕಲ್ಲು ಮಣ್ಣು ಜಲ್ಲಿ ಇರ್ತದೆ, ಬ್ರೇಕ್ ಹಾಕ್ತಿದ್ರೆ ಜಾರ್ತವೆ. ಈ ಹಿಂದೆಗಡೆ ಅವ್ರಿಗೆ ಗಮನ ಇರಲ್ಲ, ಅವ್ನು ಬ್ರೇಕ್ ಹಾಕ್ತಾನೆ ಅಂತ ಗೊತ್ತಿರಲ್ಲ, ಗಾಡಿ ಹೋಗ್ತದೆ ಅಂತ ಬರ್ತಾನೆ. ಮತ್ತೆ ಸಡನ್ ಆಗಿ ಅವ್ನು ಬಿದ್ದಾಗ ಮೇಲೆ ಆಕ್ಸಿಡೆಂಟ್ ಆಗೋದು ಸರ್ವೇ ಸಾಮಾನ್ಯ ಆಗೋಗುತ್ತೆ. ಅದರಿಂದ ಇದು ಒಳ್ಳೆ ಕೆಲಸನೇ ಮಾಡಿದೆ.
ಕ್ಯಾಮರಾಮನ್ ಗಣೇಶ್ ಪ್ರಸಾದ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.